ಎಸ್ವೈಎಸ್ ವಿರಾಜಪೇಟೆ ಟೀಮ್ ಇಸಾಬಾ ಹಾಗೂ ಝೋನ್ ಸಮಿತಿ ವತಿಯಿಂದ ವಿರಾಜಪೇಟೆಯ ಸರ್ಕಾರಿ ಆಸ್ಪತ್ರೆಯ ರೋಗಿಗಳು ಮತ್ತು ಶ್ರೀಶಕ್ತಿ ವೃದ್ಧಾಶ್ರಮದಲ್ಲಿರುವವರಿಗೆ ಹಣ್ಣು ಹಂಪಲುಗಳ ಕಿಟ್ ವಿತರಿಸಲಾಯಿತು. ಈ ವೇಳೆ ಮಾತನಾಡಿದ ಎಸ್ವೈಎಸ್ ಆರ್ಗನೈಸಿಂಗ್ ಕಾರ್ಯದರ್ಶಿ ಹಾಗೂ ಮಾಜಿ ಎಸ್ಎಸ್ಎಫ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯಾಕೂಬ್ ಮಾಸ್ಟರ್ ಕೊಳಕೇರಿ, ಕರ್ನಾಟಕದ ಅತಿ ದೊಡ್ಡ ಮುಸ್ಲಿಂ ಯುವಜನ ಸಂಘಟನೆಯಾಗಿರುವ ಎಸ್ವೈಎಸ್ ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಕೊಡಗಿನಲ್ಲಾದ ಪ್ರಕೃತಿ ವಿಕೋಪ ಹಾಗೂ ವಯನಾಡ್ ದುರಂತದ ಸಂದರ್ಭದಲ್ಲೂ ಸಂತ್ರಸ್ತರ ನೆರವಿಗೆ ನಿಂತಿದೆ ಎಂದ ಅವರು, ಈ ಬಾರಿಯ ಸ್ವಾತಂತ್ರ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗಿದೆ ಎಂದು ಹೇಳಿದರು.
ಪ್ರೀತಿಯ ಬಂಧುಗಳೇ, ಸುನ್ನಿ ಯುವಜನ ಸಂಘಂ ಇದು ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಳರೋಗಿಗಳಿಗೆ ಸ್ವಾತಂತ್ರ್ಯೋತ್ಸವದ ಶುಭ ಸಂದರ್ಭದಲ್ಲಿ ಹಣ್ಣು ಹಂಪಲುಗಳನ್ನು ವಿತರಿಸುವಂತಹ ರೀತಿಯಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುವಂತಹ ಒಂದು ಕೆಲಸ ನಿರಂತರ ಹಲವಾರು ವರ್ಷಗಳಿಂದ ನಿರ್ವಹಿಸಿಕೊಂಡು ಬರುತ್ತಾ ಇದ್ದೇವೆ. ಇದೀಗ ಕೊಡಗು ಜಿಲ್ಲಾ ಮಟ್ಟದಲ್ಲಿಯೂ ಬಹಳಷ್ಟು ವರ್ಷಗಳಿಂದಲೇ ಸ್ವಾತಂತ್ರ್ಯೋತ್ಸವ ದಿನದಂದು ಒಳರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸುವಂಥ ಒಂದು ಕೆಲಸ ಮಾಡುತ್ತಾ ಇದ್ದು, ಇದೀಗ ವಿರಾಜಪೇಟೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವಂತಹ ರೋಗಿಗಳಿಗೆ ಇಲ್ಲಿನ ಝೋನ್ ವತಿಯಿಂದ, ಅದೇ ರೀತಿಯಲ್ಲಿ ಝೋನ್ನ ಇಸಾಬಾ ಮತ್ತು ಸಾಂತ್ವನ ವಿಭಾಗ ಅಂತ ಹೇಳಿದರೆ, ಸಾಂತ್ವನ ವಿಭಾಗ ಅಂದರೆ ಇಲ್ಲಿನ ರೋಗಿಗಳು, ದುರ್ಬಲ ವರ್ಗದವರು, ಈ ಸಮಾಜದಲ್ಲಿ ಹಲವಾರು ಸಮಸ್ಯೆಗಳಿಗೆ ಒಳಗಾಗಿರುವಂಥವರು, ಅವರಿಗೆ ಸಹಾಯವನ್ನು ನೀಡುವಂತಹ ಒಂದು ತಂಡವಾಗಿದೆ ಸಾಂತ್ವನ ವಿಭಾಗ. ಅದೇ ರೀತಿಯಲ್ಲಿ ಒಂದು ಸನ್ನದ್ಧ ತಂಡವಾಗಿರುತ್ತದೆ ಟೀಮ್ ಇಸಾಬಾ ಎಂಬುವಂಥದ್ದು. ಇದೀಗ ನಮಗೆ ಗೊತ್ತಿರಬಹುದು, ನಮ್ಮ ನೆರೆಯ ಕೇರಳದ ವಯನಾಡು ಜಿಲ್ಲೆಯಲ್ಲಿ ಬಹಳಷ್ಟು ದುರಂತಕ್ಕೆ ಈಡಾದಂತಹ ಒಂದು ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ಈ ಇಸಾಬಾದ ಕಾರ್ಯಕರ್ತರು ಹೋಗಿ ಅಗತ್ಯವಾದಂತಹ ರೀತಿಯಲ್ಲಿನ ನೆರವನ್ನು ನೀಡಲಿಕ್ಕೆ ಸಾಧ್ಯವಾಗಿರುವಂತಹದ್ದು. ಅದೇ ರೀತಿಯಲ್ಲಿ ಕಳೆದ ಎರಡು ವರ್ಷಗಳ ಹಿಂದೆ ನಮ್ಮ ಕೊಡಗು ಜಿಲ್ಲೆಯಲ್ಲಿಯೂ ಪ್ರವಾಹ ಸಂಭವಿಸಿದಂತಹ ಸಂದರ್ಭದಲ್ಲಿ ಅಲ್ಲೆಲ್ಲವೂ ಕೂಡ ಟೀಮ್ ಇಸಾಬಾದ ಕಾರ್ಯಾಚರಣೆಯು ಅತ್ಯಂತ ಸ್ತುತ್ಯರ್ಹವಾದಂತಹ ರೀತಿಯಲ್ಲಿತ್ತು. ಈ ಟೀಮ್ ಇಸಾಬಾ ಮತ್ತು ಸಾಂತ್ವನ ಎರಡೂ ಒಟ್ಟಿಗೆ ಸೇರಿ ಒಳರೋಗಿಗಳಿಗೆ ಒಂದು ಹಣ್ಣು ಹಂಪಲುಗಳನ್ನು ವಿತರಿಸುವಂಥ ಒಂದು ಕೆಲಸವಾಗಿದೆ ಇದೀಗ ಇರುವಂತಹದ್ದು.
ವಿರಾಜಪೇಟೆ ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ವಿಶ್ವನಾಥ್ ಸಿಂಪಿ ಮಾತನಾಡಿ, ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು ದೊಡ್ಡ ಗುಣ. ಎಸ್ವೈಎಸ್ ಇಸಾಬಾ ತಂಡದ ಸಮಾಜಮುಖಿ ಸೇವೆ ನಿರಂತರವಾಗಿರಲಿ ಎಂದು ಆಶಿಸಿದರು.
ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ಅಂಗವಾಗಿ ಎಸ್ ವೈ ಎಸ್ ಸ್ವಾಂತನ ವಿಭಾಗದಿಂದ ಮ್, ಹಣ್ಣು ಹಂಪಲುಗಳನ್ನು ವಿತರಣೆ ವಿತರಣೆ ಮಾಡಲು ಆ, ಬಂದಿರ್ತಾರೆ. ಅವರಿಗೆ ನಮ್ಮ ಆಸ್ಪತ್ರೆಯ ಪರವಾಗಿ, ವೈಯಕ್ತಿಕವಾಗಿ ಹಾಗೂ ಸಿಬ್ಬಂದಿಗಳ ಪರವಾಗಿ ಹೃತ್ಪೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಮತ್ತು ಅವರ ಸೇವೆಗಳು ನಿರಂತರವಾಗಿರಲಿ ಅಂತೇಳಿ ನಾನು ಆ, ಬೇಡಿಕೊಳ್ತೇನೆ. ಹಾಗೂ ಆ, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದೊಂದು ದೊಡ್ಡ ಗುಣ. ಹಾಗೂ ಸ್ವಾತಂತ್ರ್ಯೋತ್ಸವದ ದಿನದಂದು, ಅದು ಮುಖ್ಯವಾದ ದಿನದಂದು ಆ, ಹಣ್ಣುಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಅವರ ಒಂದು ಸಾಂತ್ವನ ಕೇಂದ್ರ, ಎಸ್ ವೈ ಎಸ್ ಸಾಂತ್ವನ ಕೇಂದ್ರಕ್ಕೆ ಒಳ್ಳೆಯದಾಗಲಿ ಹಾಗೂ ಶುಭಾಶಯವನ್ನು ಕೋರುತ್ತಾ ನಾನು ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಈ ಸಂದರ್ಭ ಕೊಡಗು ಜಿಲ್ಲಾ ಎಸ್ವೈಎಸ್ ಪ್ರಧಾನ ಕಾರ್ಯದರ್ಶಿ ಅಹಮದ್ ಮದನಿ ಗುಂಡಿಗೆರೆ, ವಿರಾಜಪೇಟೆ ಝೋನ್ ಅಧ್ಯಕ್ಷ ಸಲಾಂ ಗೋಣಿಕೊಪ್ಪ, ಇಸಾಬಾ ಕಾರ್ಯದರ್ಶಿ ಸಲೀಂ ಗುಂಡಿಗೆರೆ, ಕೋಶಾಧಿಕಾರಿ ಸಿದ್ದಿಕ್, ಜಿಲ್ಲಾ ಸದಸ್ಯರಾದ ಹಂಸಾ ಮದನಿ, ಸಲಾಂ ಇನ್ಫೋ ಪಾರ್ಕ್ ಗೋಣಿಕೊಪ್ಪ, ಅಶ್ರಫ್ ಕಡಂಗ, ಕಡಂಗ ಸರ್ಕಲ್ ಕಾರ್ಯದರ್ಶಿ ರಜಾಕ್ ಸಿಎ, ಸಂಶುದ್ದೀನ್ ಕಡಂಗ, ಉಬೈದ್, ಶಫೀಕ್, ಮೊಹಮ್ಮದ್ ಗುಂಡಿಗೆರೆ, ಹಮ್ಜಾ ಮತ್ತಿತರ ಪದಾಧಿಕಾರಿಗಳು ಇದ್ದರು.